ನೀವ್ ಹೇಳ್ತಾ ಇದ್ದೀರಾ ನಾವು ನೋಡಿಲ್ಲ ನೀವ್ ಹೇಳ್ತಾ ಇದ್ದೀರಾ ನೋಡಿಲ್ಲ ನಾನು ಒಳಗಡೆ ಇದ್ದೆ ನೋಡಿಲ್ಲ ಒಂದು ಪ್ರಾಸ್ಟಿಟ್ಯೂಷನ್ಗೆ ಅನುಮತಿ ಏನಾದ್ರು ಕೊಟ್ಟಿದ್ರೆ ಮೇಲೆ ಕೋರ್ಟ್ ಇರ್ತೇವೆ ಅಲ್ಲಿ ಹೋಗ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ರಾಜೀನಾಮಾ ಕೊಡ್ಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟ್ ಅಲ್ಲಿ ಆಗಿದೆಯಾ ಇಲ್ಲ ಇಲ್ಲ ಅಷ್ಟೇ ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ ಆರೋಪ ಇದನ್ನ ಆರೋಪ ಸಿದ್ದರಾಮಯ್ಯ ಆರೋಪ ಇದಾಗಿದೆ ಅಂತಲ್ಲ ಅದಕ್ಕಿಂತ ಕೋರ್ಟ್ ಮೇಲೆ ಇದಾರಲ್ಲ ಇವರಾದ ಇದೆಯಲ್ಲ ಇನ್ನೊಂದು ಕೋರ್ಟ್ ಹೋಗ್ತಾರೆ ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಆತರ ಏನಿಲ್ಲ ಅವ್ರು ಯಾರಾದ್ರು ಹೇಳ್ಕೋಬಹುದು ಅವರು ಬೇರೆ ಆಪೋಸಿಷನ್ ಅವರು ಆಪೋಸಿಷನ್ ಅವರು ಆಪೋಸಿಷನ್ ಕೆಲಸ ಮಾಡೋದನ್ನ ಅವ್ರು ಡ್ಯೂಟಿ ಅವ್ರು ಹೇಳೋದು ಅವ್ರು ಹೇಳ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಇವಾಗ ಸಿಂಗಲ್ ಬೆಂಚಲ್ ಆಗಿದೆ ಡಬಲ್ ಬೆಂಚ್ ಹೋಗಿ ಹೋಗ್ತಾರೆ ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ ಸುಪ್ರೀಂ ಕೋರ್ಟಿಗೆ ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ ನ್ಯಾಯ ಸಿಗುವಂತ ಹೊಸ ಸಂಪ್ರದಾಯ ಸರ್ ಇದು ಅದು ಗೊತ್ತಿಲ್ಲ ಸರ್ ನಾನು ಅಲ್ಲಿ ಹೋದ್ರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್ ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ ಕೋರ್ಟ್ ವಿಚಾರ ಅಲ್ವಾ ಇದು ಕೋರ್ಟ್ ವಿಚಾರವನ್ನ ನಾವು ಏನು ಮಾತಾಡಿದ್ರು ತಪ್ಪಾಗುತ್ತೆ ಮಾತಾಡಬಾರ್ದು ಅದನ್ನ ತಿಳ್ಕೊಳ್ದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ ಹಂಗೂ ನೀವ್ ಹೇಳಿದ ಪ್ರಕಾರವಾಗಿ ಆಗಿದ್ರೆ ಕಾನೂನು ಹೋರಾಟ ಮಾಡ್ತಾರೆ ಇನ್ನು ಅದಕ್ಕೆ ಮೇಲಿನ ಕೋರ್ಟಿಗೆ ಹೋಗ್ತಾರೆ ಅಷ್ಟೇ ಸರ್ಕಾರ ಸರ್ಕಾರಕ್ಕೆ ಮುದುಗಿ ಮುಜುಗರ ಆಗುವಂತ ಕೆಲಸ ನಾವು ಯಾರು ಸರ್ಕಾರದಲ್ಲಿ ನಾವು ಮಾಡಿಲ್ಲ ಮಾಡೋದು ಇಲ್ಲ ಅಂತ ಕೆಲಸ ಯಾವುದು ಆಗಿಲ್ಲ ಹಾಗೂ ಎಲ್ಲರಿಗೂ ಗೊತ್ತಿರೋ ವಿಚಾರಣೆ ಏನಾಗಿದೆ ಹೆಂಗಾಗಿದೆ ಡಾಕ್ಯುಮೆಂಟೇಶನ್ ಗೊತ್ತು ಯಾವ ಹಂತದಲ್ಲಿ ಆಗಿದ್ದು ಏನಾಗಿರುತ್ತೋ ಗೊತ್ತಿರೋ ವಿಚಾರಣೆ ಗೊತ್ತಿಂದ ಇರೋದೇನಿಲ್ಲ ಆದ್ರೂ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಾಗಬೇಕಾದ್ರೆ ಕೋರ್ಟ್ ಆದೇಶ ಕೊಟ್ಟು ಮೇಲೂ ಕಾನೂನು ಹೋರಾಟ ಮಾಡಬೇಕು ಮಾಡಿದ್ದಾರೆ ಈ ಒಂದು ವಿಚಾರದಲ್ಲಿ ಅವ್ನೇನಾ ನಮ್ಮ ಸಿದ್ದರಾಮಣ್ಣ ಅವ್ರದ್ದು ಎಲ್ಲಾದ್ರೂ ಒಂದು ಸಿಗ್ನೇಚರ್ ಇದೆಯಾ ಸಿದ್ದರಾಮಣ್ಣ ಅವ್ರ ಸೈಟ್ಲಿ ಏನಾದ್ರು ಬಂದಿದೆಯಾ ಸಿದ್ದರಾಮಣ್ಣ ಅವ್ರಿಗೆ ಏನಾದ್ರು ಅವ್ರು ಹೇಳಿ ಮಾಡಿಸಿದ್ದಾರೆ ಇಲ್ಲ ಅವ್ರು ಯಾವ್ದ ಅಧಿಕಾರಿ ಅವಧಿಯಲ್ಲಿ ಏನಾದ್ರು ಆಗಿದೆಯಾ ನೀವೇ ಹೇಳಿದೆ ಅವರ ಅಧಿಕಾರ ಅವಧಿಯಲ್ಲಿ ಆಗಿರೋದಿಲ್ಲ ಅವರು ಸಿಗ್ನೇಚರ್ ಮಾಡೋದಿಲ್ಲ ಅವರು ಅಪ್ರೂವಲ್ ಮಾಡಿರೋದಲ್ಲ ಅವರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ರೆಜೆಕ್ಟ್ ಮಾಡಿರುವಂಥದ್ದು ನನ್ನ ನನ್ನ ಅಧಿಕಾರದಲ್ಲಿ ನಾನು ಮಾಡಲ್ಲ ಅಂತ ರಿಸೆಕ್ಟ್ ಮಾಡಿರುವಂಥ ಕೆಲಸವನ್ನು ಇವರೇ ಬೇಕು ಅಂತ ಮಾಡಿ ತಿರ್ಗಿ ಅದರ ಮೇಲೆ ಈ ಥರ ಮಾಡೋದು ಇದು ಒಳ್ಳೆಯದಲ್ಲ ಅವರು ಯಾವತ್ತಿದ್ರು ಅವರು ಒಂದು ಕಪ್ಪು ಚುಕ್ಕೆ ಇಳಿದೆ ತೆರೆದ ಪುಸ್ತಕ ಥರ ಇರುವಂಥವರು ಸಿದ್ದರಾಮಯ್ಯ ಅವರು ನಾವು ಅವ್ರ ಜೊತೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ ಹದ್ಮೂರಿಂದ ವರೆಗೂ ನಾವೆಲ್ಲ ಜೊತೆಯಲ್ಲಿ ಇದ್ದೀವಿ ಅವ್ರ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮನುಷ್ಯ ಇರುವಂತ ಮನುಷ್ಯ ಅಂತ ಹೇಳಿದ್ರೆ ನಾವು ಹೇಳ್ಕೊಳಕ್ ಆಗೋದಿಲ್ಲ ಅಂತ ಅಭಿವೃದ್ಧಿಗೆ ಇರುವಂತ ಮನುಷ್ಯ ಆ ಮನುಷ್ಯನಿಗೆ ಅವ್ರ ಮಿಸಸ್ಸ್ ಗೆನೋ ಸೈಟ್ ಕೊಟ್ಟಿದ್ದಕ್ಕೆ ಇವ್ರ ಮೇಲೆ ಪ್ಲಾಸ್ಟಿಕ್ ಅದೇ ನಮ್ಗೆ ಅರ್ಥನೇ ಆಗಿಲ್ಲ ಹೆಂಗೆ ಅಂತ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ ಇನ್ನ ಇವಾಗ ಹೋಗ್ತೀವಿ ನಾವು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಇವಾಗ ನೋಡಿ ಇವಾಗ ರಾಜೀನಾಮ್ ಜೋಬಲ್ಲಿ ನಾನು ಪೆನ್ ಎತ್ಕೊಂಡಿದ್ದೀನಿ ಅದ ಗೊತ್ತಿದೆ ನೀವು ನೋಡಿದೀರ ನಾನ್ ಕಳ್ ಯಡಿಯೂರಪ್ಪನವ್ರ ಮೇಲೆ ಆ ತರ ಆರೋಪ ಬಂದಿತ್ತು ಅವಾಗ ಅದರಿಂದ ತನಿಖೆ ಆಗಿತ್ತು ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು ಇವಾಗ ಇದೇನು ತನಿಖೆ ಆಗಿದೆಯಾ ಪ್ರೂವ್ ಆಗಿದ್ಯಾ ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ ಇವ್ರ ಪರವಾಗಿ ಬೆಂಬಲ ಅನ್ನೋದೇನೂ ಇಲ್ಲ ಯಾರ ಪರಾನು ಇದೇನಿಲ್ಲ ಯಾರ ಪರಾನು ಬೆಂಬಲ ಅಲ್ಲ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡಲಿ ಅಂತ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಖಂಡಿತವಾಗ್ಲೂ ನಾವು ಯಾವತ್ತು ಅಭಿಮಾನ ಇದ್ದೇ ಇರ್ತೀವಿ ಅಭಿಮಾನ ಇಲ್ಲದೇ ಇರೋದಿಲ್ಲ ಸಿದ್ದರಾಮಯ್ಯ ಮೇಲೆ ಯಾವತ್ತು ನಮ್ಮ ಅಭಿಮಾನ ಇದ್ದೇ ಇರುತ್ತೆ ಸಿದ್ದರಾಮಯ್ಯ ನಾವು ಅವ್ರು ಹೇಳಿದ ಕೆಲಸವನ್ನು ಮಾಡೋದಕ್ಕೂ ನಾವು ಸಿದ್ಧವಾಗಿ ರಾಜೀನಾಮೆ ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ರಾಜೀಮಾನ ಕೊಡ್ಬೇಕಾ ಬೇಡವ ಅನ್ನೋದು ನಮ್ಮ ಹೈಕಮಾಂಡ್ ನಮ್ಮ ಸುರ್ಜೇವಾಲ ಅವರು ಇದ್ದಾರೆ ಖರ್ಗೆ ಇದ್ದಾರೆ ವೇಣುಗೋಪಾಲ್ ಅವರು ಇದ್ದಾರೆ ರಾಹುಲ್ ಗಾಂಧಿ ಅವರು ಇದ್ದಾರೆ ಅವ್ರು ತೀರ್ಮಾನ ಮಾಡ್ತಾರೆ ಇವ್ರು ನಾವ್ಯಾರು ತೀರ್ಮಾನ ಮಾಡಿ ನಾವ್ಯಾರು ಆಗೋದಿಲ್ಲ ಖಂಡಿತವಾಗ್ಲು ಹಿನ್ನಡೆ ಎಲ್ಲ ಇದು ಮುನ್ನಡೆ ನಮಗೆ ಹಿನ್ನಡೆ ಏನಕ್ಕಾಗಿದೆ ಮುನ್ನಡೆ ಮುನ್ನಡೆ ಆಗಿದೆ ನಮಗೆ ಇನ್ನೊಂದು ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ನಮಗೆ ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ಖಂಡಿತವಾಗ್ಲು ನಮಗೂ ಒಂದು ಬುದ್ಧಿ ಬಂದಿದೆ ಇದರಿಂದ ಯಾವ ರೀತಿ ನಡ್ಕೋಬೇಕು ಯಾವ ರೀತಿ ನಾವೇನು ಮಾಡದೆ ಇದ್ರೂ ಮೇಲೆ ತಪ್ಪುಗಳಾಗ್ತವೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ಮೇಲೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದು ನಮಗೂ ಒಂದು ದಾರಿ ಆಗಿದೆ